ದಾವಣಗೆರೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಪ್ರಥಮ ಜಗದ್ಗುರು ಶ್ರೀ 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 ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರಿಂದ ದಿವ್ಯ ಸಾನ್ನಿಧ್ಯದಲ್ಲಿ ಹರಿಹರದ ಮಾಜಿ ಶಾಸಕರು ಹಾಗೂ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ ಮಹಾಪ್ರಧಾನ ಕಾರ್ಯದರ್ಶಿ ಶ್ರೀ ಎಚ್ಎಸ್ ಶಿವಶಂಕರ್ ಅವರ ನಿವಾಸದಲ್ಲಿ ಟು ಎ ಮೀಸಲಾತಿ ಏಳು ಹಂತದ ಹೋರಾಟದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ದಿನಾಂಕ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಂದು ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡದೆ ನಿರ್ಲಕ್ಷಿಸಿದ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಹಕ್ಕಿಗಾಗಿ ಬೆಳಗಾವಿ ಸುವರ್ಣಸೌಧದ ಮುತ್ತಿಗೆಗೆ ಹಾಕಿ ಪ್ರತಿಭಟಿಸುವ ಉದ್ದೇಶ ಇರುವುದರಿಂದ ನಾಡಿನ ಸಮಾಜ ಬಾಂಧವರನ್ನ ಬೆಳಗಾವಿಗೆ ಬರಲು ಕರೆ ನೀಡುವ ಉದ್ದೇಶದಿಂದ ದಾವಣಗೆರೆಯಲ್ಲಿ ಪತ್ರಿಕಾಗೋಷ್ಠಿ ಮಾಡಲಾಯಿತು.
ದಾವಣಗೆರೆಯ ಎಲ್ಲ ನಮ್ಮ ಆತ್ಮೀಯ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳೇ, ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭಾದಿಂದ ಇಂದು ಕರೆದಿರ್ತಕ್ಕಂತಹ ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಮೀಸಲಾತಿ ಚಳವಳಿಯ ರಾಷ್ಟ್ರೀಯ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ, ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮ ಎಚ್ ಎಸ್ ಶಿವಶಂಕರ್ ಅವರೇ, ಈ ನಮ್ಮ ಸಮಾಜದ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ದಾವಣಗೆರೆಯ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರಾಗಿರ್ತಕ್ಕಂಥ ನಮ್ಮ ಬಿ ಜೆ ಅಜಯ್ ಕುಮಾರ್ ಅವರೇ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಗಣ್ಯಾತಿಗಣ್ಯ ವ್ಯಕ್ತಿಗಳು, ಭಾಗವಹಿಸಿರ್ತಕ್ಕಂಥ ಮಾಧ್ಯಮದ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಈ ಸಂದರ್ಭದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಬಿಜಿ ಅಜಯ್ ಕುಮಾರ್, ಕಾರಿಗನೂರು ಕಲ್ಲೇಶಪ್ಪ, ಚನ್ನಬಸನಗೌಡ ಗೌಡರ್, ಭರತ್ ಕಾರಿಗನೂರು, ಮಯೂರ್ ಮಲ್ಲೇಶ್ ಮಲ್ಕಪ್ಪನವರ್ ಇನ್ನು ಮುಂತಾದ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಲಿಂಗಾಯತ ಪಂಚಮಸಾಲಿ ಸಮಾಜ, ಮೈಸೂರು ಪ್ರಾಂತದ ಗೌಡ ಲಿಂಗಾಯತ, ಮಲೆನಾಡಿನ ಮಲೆಗೌಡ ಲಿಂಗಾಯತ, ಕಲ್ಯಾಣ ಕರ್ನಾಟಕದ ದೀಕ್ಷೆ ಲಿಂಗಾಯತ, ಎಲ್ಲ ಸಮುದಾಯದ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಮತ್ತು ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಮೀಸಲಾತಿಯನ್ನು ಪಡೆಯಲೇಬೇಕೆನ್ನುವ ಉದ್ದೇಶಕ್ಕೋಸ್ಕರವಾಗಿ ಎರಡು ಎ ಮೀಸಲಾತಿ ಪಟ್ಟಿಯಲ್ಲಿ ನಮ್ಮನ್ನು ಸೇರ್ಪಡೆಗೊಳಿಸಬೇಕು, ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರದ ಒ ಬಿ ಸಿ ಮೀಸಲಾತಿಗೆ ಶಿಫಾರಸು ಮಾಡಬೇಕು ಅಂತೇಳಿ ಕಳೆದ ನಾಲ್ಕು ವರ್ಷಗಳಿಂದ, ಬಹುತೇಕ ನಾಳೆ ಜನವರಿ ಹದಿನಾಲ್ಕು ನಾಲ್ಕು ವರ್ಷ ಆಗುತ್ತೆ, ನಿರಂತರವಾಗಿ ನಮ್ಮ ಸಮುದಾಯದ ಜನತೆ ಅವರು ಮನೆ ಬಿಟ್ಟು ನಾನು ಮಠ ಬಿಟ್ಟು ನಿರಂತರವಾಗಿರ್ತಕ್ಕಂಥ ಪ್ರಾಮಾಣಿಕವಾದಂಥ ಹೋರಾಟವನ್ನು ನಾವೆಲ್ಲರೂ ಮಾಡ್ತಾ ಬಂದಿದ್ದೀವಿ. ಇಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಹಂತಕ್ಕೆ ನಮ್ಮ ಹೋರಾಟ ತಲುಪಿದಾಗ ಕೊನೆಯ ಗಳಿಗೆಯಲ್ಲಿ ನಮಗೆ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದ್ರು. ಆದರೆ ನೀತಿ ಸಮಿತಿ ಬಂದ ಕಾರಣಕ್ಕೆ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಈ ಸರ್ಕಾರ ಬಂದ ಮೇಲೆ ಸಹ ಹೋರಾಟವನ್ನು ನಿಲ್ಲಿಸಬಾರ್ದು. ನಮ್ಮ ಉದ್ದೇಶ ಏನಾಗಿತ್ತು, ಮೀಸಲಾತಿ ಆದೇಶ ಪತ್ರ ಸಿಗೋವರೆಗೂ ಹೋರಾಟ ಮುಂದುವರಿಬೇಕು ಅನ್ನುವಂಥ ಸಂಕಲ್ಪ ಮಾಡಿ ಹೋರಾಟ ಮಾಡಿರ್ತಕ್ಕಂಥದ್ದು. ಈ ಸರ್ಕಾರ ಬಂದರೂ ಸಹ ಹೋರಾಟ ನಿಲ್ಲಿಸಬಾರ್ದು. ಈ ಸರ್ಕಾರ ಇರತಕ್ಕಂತಹ ನಮ್ಮ ಸಮುದಾಯದ ಅನೇಕ ಶಾಸಕರುಗಳು ಏನು ಹೋರಾಟದಲ್ಲಿದ್ದರು, ಅವರು ಶಾಸಕರಾದ ಮೇಲೆ ನಮಗೆ ಇನ್ನಷ್ಟು ಬಲ ಬಂದಂಗಾಗುತ್ತೆ, ಹೋರಾಟ ಇನ್ನಷ್ಟು ಗಟ್ಟಿಗೊಳಿಸ್ಬೇಕಂತ ತಿಳ್ಕೊಂಡು ಹೋರಾಟವನ್ನು ಶುರು ಮಾಡಿದರು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೋರಾಟ ಶುರು ಮಾಡೋಕ್ಕೆ ಮುಂಚಿತವಾಗಿ ನಾನು ಮನವಿ ಕೊಟ್ಟಿದ್ದು, ನಿಮ್ಮ ಸರ್ಕಾರ ಬರಲಿಕ್ಕೂ ನಮ್ಮ ಸಮುದಾಯದ ಆಶೀರ್ವಾದ ಇದೆ, ನ್ಯಾಯ ಕೊಡಬೇಕು ಅಂತೇಳಿ. ನಾನು ಮೀಟಿಂಗ್ ಕರ್ತೀನಿ ಸ್ವಾಮೀಜಿ, ಅವಕಾಶ ಕೊಡ್ರಿ ಒಂದು ತಿಂಗಳು ಅಂತಂದರು. ಒಂದು ತಿಂಗಳವರೆಗೆ ಕಾಯ್ದು ಯಾವುದೂ ಅವಕಾಶ ಕೊಡಲಿಲ್ಲ. ಹಾಗಾಗಿ ನಾನು ನೇರವಾಗಿ ಹೋರಾಟವನ್ನು, ಆರನೇ ಹಂತದ ಹೋರಾಟವನ್ನು ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ದೇವರ ಪೂಜೆಯೊಂದಿಗೆ, ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕಾದ್ರೆ ಮೊದಲು ದೇವರ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಇಷ್ಟಲಿಂಗ ಪೂಜೆಯೊಂದಿಗೆ ಇಡೀ ಕರ್ನಾಟಕದ ಹನ್ನೆರಡು ಜಿಲ್ಲೆಗಳಲ್ಲಿ ಒಂಬತ್ತು ತಿಂಗಳ ಕಾಲ ಎಲ್ಲ ಭಾಗದಲ್ಲಿ ಪ್ರವಾಸ ಮಾಡಿ, ನಮ್ಮ ದಾವಣಗೆರೆಯಲ್ಲಿ ವಿಶೇಷವಾಗಿ ಫಸ್ಟ್ ಟೈಮ್ ರಾಷ್ಟ್ರೀಯ ಹೆದ್ದಾರಿಯನ್ನು ಮೂರು ತಾಸು ಬಂದ್ ಮಾಡಿದ್ರು. ಪೊಲೀಸ್ ಅಧಿಕಾರಿಗಳು ನಮಗೆ ಅವ್ರು ಸಹಕಾರ ಕೊಟ್ಟರು. ಇಡೀ ನಮ್ಮ ದಾವಣಗೆರೆ ಜಿಲ್ಲೆಯ, ಅದರಲ್ಲಿ ವಿಶೇಷವಾಗಿ ಹರಿಹರ ತಾಲೂಕಿನ ಸುಮಾರು ಎಂಬತ್ತೆರಡರಲ್ಲಿ ಪ್ರವಾಸ ಮಾಡಿ ಹೋರಾಟ ಜೀವಂತವಾಗಿದೆ, ನಮ್ಮ ಸರ್ಕಾರಕ್ಕೆ ನಮ್ಮ ಕೂಗು ಇದ್ದೇ ಇದೆ ಅಂತೇಳಿ ಹೋರಾಟವನ್ನು ಯಾವ ಕಾರಣಕ್ಕೂ ನಿಲ್ಲಿಸಬಾರದು ಹೋರಾಟ ಮುಂದುವರಿಸಿದ್ರು. ಸರ್ಕಾರ ಯಾವುದೇ ಕಾರಣಕ್ಕೂ ಸ್ಪಂದನೆ ಮಾಡಲಿಲ್ಲ.
ಇನ್ನು ನಮ್ಮ ಸಮುದಾಯದ ಶಾಸಕರಾದ ಧ್ವನಿ ಎತ್ತಿ ಮಾತಾಡಂತ ಅವರೆಲ್ಲರ ಮನೆ ಬಾಗಿಲಿಗೆ ಹೋದೆ. ಸುಮಾರು ಇಪ್ಪತ್ತು ಜನ ಶಾಸಕರ ಮನೆ ಬಾಗಿಲಿಗೆ ನಮ್ಮ ಶ್ರೀಪೀಠದ ಪ್ರತಿಷ್ಠೆಯನ್ನು ಬದಿಗೊತ್ತಿ, ಹಿಂದೆ ನಾವು ಮುಖ್ಯಮಂತ್ರಿಗಳು ನನ್ನ ಹತ್ರ ಬರ್ತಾಯಿದ್ರು, ಹಿಂದೆ ಶಾಸಕರು ನಮ್ಮ ಹತ್ರ ಬರ್ತಾಯಿದ್ರು ಏನು ಮಾಡಬೇಕು ಅಂತೇಳಿ. ಬಟ್ ಇವತ್ತು ನಾವೇ ಅವ್ರ ಮನೆ ಬಾಗಿಲಿಗೆ ಹೋದ್ವಿ, ಇಲ್ಲ ನೀವು ಮಾತಾಡ್ರಿ, ನಿಮ್ಮ ಸರ್ಕಾರ ಇದೆ, ಇಪ್ಪತ್ತು ಜನ ಶಾಸಕರಿದ್ದಾರೆ, ಪಕ್ಷಾತೀತವಾಗಿ ಅಧಿವೇಶನ ಮಾತಾಡ್ರಿ ಅಂತೇಳಿ ಅವ್ರಿಗೆ ಪರಿಪರಿಯಾಗಿ ಮನವಿ ಮಾಡಿಕೊಂಡು ಮನವಿ ಮಾಡಿದ್ವಿ. ಆದರೆ ಅವರು ಅಧಿವೇಶನದಲ್ಲಿ ಮಾತಾಡೋಕ್ಕಾಗಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಇನ್ನು ಗುರುಗಳು ಸಮಾಜ ಬಾಂಧವರು ಹೋರಾಟ ಮಾಡಿದ್ರು, ಸರ್ಕಾರ ಸ್ಪಂದನೆ ಮಾಡಲಿಲ್ಲ, ನಮ್ಮ ಶಾಸಕರು ಅಧಿವೇಶನದಲ್ಲಿ ಮಾತಾಡಲಿಲ್ಲ. ಕೊನೆ ಪಕ್ಷ ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಬೆಲೆ ಕೊಡದೇ ಇದ್ದಾಗ ನ್ಯಾಯಾಂಗವನ್ನು ನಂಬಬೇಕಂತ ಕಾರಣಕ್ಕೆ ಫಸ್ಟ್ ಟೈಮ್ ಇಡೀ ಪಂಚಮಸಾಲಿ ಅಡ್ವೊಕೇಟ್ಗಳನ್ನು ಸಂಘಟನೆ ಮಾಡಿ ಅವ್ರ ಮೂಲಕವಾಗಿ ಮುಖ್ಯಮಂತ್ರಿಗಳು ಒತ್ತಡ ಹಾಕೊಂಡು ಪ್ರಯತ್ನ ಮಾಡಿದಾಗ ಆಗ ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಂಡು ಮೊನ್ನೆ ಹದಿನೆಂಟು ತಾರೀಕಿಗೆ ಸಭೆ ಕರೆದ್ರು. ಸಭೆ ಕರೆದಿದ್ದು ಭಾಳಷ್ಟು ಒಳ್ಳೆ ಚರ್ಚೆ ಆಯಿತು. ಹಿಂದೆ ಬೊಮ್ಮಾಯಿ ಆಗಿರ್ಬೋದು, ಯಡಿಯೂರಪ್ಪರಾಗಿರ್ಬೋದು, ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಯಾರೇ ಸಭೆ ಸದಾನಂದಗೌಡರಾಗಿರ್ಬೋದು, ನಾವು ಅಷ್ಟು ಟೈಮ್ ಕೊಟ್ಟಿದ್ದಿಲ್ಲ. ರಾಜ್ಯದ ಮುಖ್ಯಮಂತ್ರಿ ಎರಡು ತಾಸು ಸಭೆ ಚರ್ಚೆ ಮಾಡಿದರು. ನಮ್ಮ ವಕೀಲರು ಭಾಳಷ್ಟು ಕಾನೂನುಬದ್ಧವಾಗಿ ಮುಖ್ಯಮಂತ್ರಿಗಳಿಗೆ ಇರುವಂಥ ಪರಮಾಧಿಕಾರವನ್ನು ಬಳಸಿ ನಮಗೆ ನೀವು ಮೀಸಲಾತಿ ಕೊಡಬೇಕು ಅಂತೇಳಿ ಭಾಳ ವಿನಮ್ರವಾಗಿ ಮನವಿ ಮಾಡಿಕೊಂಡ್ರು. ಯಾವುದೇ ಆಗ್ರಹದ ಮನವಿ ಅಲ್ಲ, ವಿನಮ್ರವಾಗಿ ಮನವಿ ಮನವಿ ಮಾಡಿಕೊಂಡ್ರು. ರಾಜ್ಯದ ಉಪಮುಖ್ಯಮಂತ್ರಿಗಳು ಭಾಗವಹಿಸಿದ್ರು, ನಮ್ಮ ಸಮುದಾಯದ ಶಾಸಕರು ಭಾಗವಹಿಸಿದರು. ಆದರೆ ಮುಖ್ಯಮಂತ್ರಿಗಳು ಈ ಸಂಡೂರು, ಚನ್ನಪಟ್ಟಣ ಮತ್ತು ಶಿಗ್ಗಾಂವ್ ಉಪಚುನಾವಣೆ ನೆಪ ಮಾಡಿಕೊಂಡು, ಇಲ್ಲ ನೀತಿ ಸಮಿತಿ ಐತಿ, ನಮಗೆ ಏನೂ ತೀರ್ಮಾನ ಮಾಡೋಕ್ಕೋಗಲ್ಲ, ನಾವೆಲ್ಲ ಸಂವಿಧಾನ ಚೌಕಟ್ಟನ್ನು ಮಾತಾಡಬೇಕು ಅಂತೇಳಿ ತಮ್ಮ ಹಳೆಯ ಡೈಲಾಗ್ಗಳನ್ನು ಹೇಳುವಂಥ ಪ್ರಯತ್ನ ಮಾಡಿದ್ರು. ನಮ್ಮ ಶಾಸಕರು ಮಾತಾಡಿದ್ರು, ಮತ್ತು ನೀತಿ ಸಮಿತಿ ಇದ್ದಾಗ ಮೀಟಿಂಗ್ ಯಾಕೆ ಕರೆಯಕ್ಕೆ ಹೋಗಿದ್ರಿ ಅಂತೇಳಿ. ಇಲ್ಲ, ನಾವು ಮುಂಚೆ ಮಾತು ಕೊಟ್ಟು ಅದಕ್ಕೆ ಕರೆದೇವೆ ಅಂತ. ನೋಡ್ರಿ, ನಿಮಗೆ ಅಧಿಕಾರ ಇದೆ, ನೀತಿ ಸಮಿತಿ ಯಾವಾಗ ಮುಗಿಯುತ್ತೆ? ನವೆಂಬರ್ ಇಪ್ಪತ್ತ್ಮೂರಕ್ಕೆ ಮುಗೀತು. ಅವಾಗಾದರೂ ಸಹ ನಮ್ಮ ಮೀಸಲಾತಿ ಬಗ್ಗೆ ನೀವು ಘೋಷಣೆ ಮಾಡಿರಿ ಅಂತ. ಇಲ್ಲ, ಹಂಗೇನು ಮಾಡೋಕ್ಕೆ ಬರೋದು ಸದ್ಯಕ್ಕೆ ಅಂದರು. ಹಾಗಾದರೆ ಒಂದು ಕೆಲಸ ಮಾಡಿರಿ, ಯಾವ ದಿನದಲ್ಲಿ ನೀವು ಯಾವ ಸಮಯದಲ್ಲಿ ಒಳಗೆ ನಾವು ವರದಿ ಪಡ್ಕೊಂಡು ಮೀಸಲಾತಿ ಕೊಡ್ತಂದು ಒಂದು ಏನಾದರೂ ಭರವಸೆ ಕೊಡ್ರಿ ಅಂತೇಳಿ ಮನವಿ ಮಾಡ್ಕೊಂಡು, ಇಲ್ಲ ನಾವು ಯಾವ ಕಾರಣಕ್ಕೂ ಟೈಮ್ ಕೊಡೋಕ್ಕಾಗಲ್ಲ ಅಂದರು. ಮತ್ತು ಹಿಂದೆ ಯಡಿಯೂರಪ್ಪನವರು ಟೈಮ್ ಕೊಟ್ಟಿದ್ದು ಅಧಿವೇಶನದಲ್ಲಿ, ಬೊಮ್ಮಾಯಿಯವರು ಆರು ತಿಂಗಳು ಟೈಮ್ ಕೊಟ್ಟಿದ್ದು. ಹಾಗೆ ನೀವು ಒಂದು ಭರವಸೆ ಕೊಡ್ರಿ, ಎರಡು ವರ್ಷ ಆಯ್ತು ನಿಮ್ಮ ನಂಬ್ಕೊಂಡು ಹೋರಾಟ ಮಾಡಿವಿ, ಮತ್ತು ನಿಮ್ಮ ಸರ್ಕಾರ ಬರಲಿಕ್ಕೆ ಮೂಲ ನಮ್ಮ ಹೋರಾಟ ಒಂದು ಕಾರಣ ಅನ್ನೋದು ಜಗಜ್ಜಾಹಿರಾಯಿತು. ದನಕಾಯಿ ಹುಡುಗನೂ ಗೊತ್ತೈತಿ, ಪಂಚಮಸಾಲಿ ಹೋರಾಟದ ಕಾರಣಕ್ಕೆ ಈ ಸಲ ಲಿಂಗಾಯತರು ಈ ಸರ್ಕಾರಕ್ಕೆ ಘೋಷಣೆ ಮಾಡಿದ್ದಾರೆ. ಅದರ ಕಾರಣಕ್ಕೆ ಕುಂತಿದ್ವಿ ನಾವು. ದುಡ್ದೇವಿ, ನಮ್ಗೆ ಕೂಲಿ ಕೊಡ್ರಿ. ಕೂಲಿ ಅಂದರೆ ಅಧಿಕಾರದ ಕೂಲಿ ಅಲ್ಲ, ಹಣದ ಕೂಲಿ ಅಲ್ಲ, ಯಾವುದೇ ಒಂದು ಗ್ರ್ಯಾಂಟ್ ಕೂಲಿ ಅಲ್ಲ, ಯಾವುದೇ ಒಂದು ಬೋರ್ಡ್ ಚೇರ್ಮನ್ ಅಲ್ಲ, ಮಂತ್ರಿ ಅಲ್ಲ. ನಾವು ಕೇಳುವಂಥದ್ದು ಮೀಸಲಾತಿ ಕೂಲಿ ಅಂತ. ಅದಕ್ಕೆ ನೀವು ಹೃದಯದಿಂದ ಸ್ಪಂದಿಸುವಂಥ ಕೆಲಸ ಮಾಡಿ ಅಂತೇಳಿ ನಾವೆಲ್ಲ ಮಾತಾಡಿದ್ವಿ. ಒಂದು ಸಮಯನೂ ಕೊಡಲಿಲ್ಲ. ಕೊನೆ ಪಕ್ಷ ಆಯಿತು, ಹಿಂದಿನ ಸರ್ಕಾರ ನಮಗೆ ಟೂ ಡಿ ಅಂತ ಕೊಟ್ಟಿತ್ತು, ಅದು ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ. ನೀವು ನಿಮ್ಮ ಅಡ್ವೊಕೇಟ್ ಜನರಲ್ ಮುಖಾಂತರ ಆರ್ಗ್ಯುಮೆಂಟ್ ಮಾಡಿ ಅದನ್ನೇನಾದ್ರು ಸರಿಪಡಿಸೋ ಪ್ರಯತ್ನ ಮಾಡಿ, ಹೆಂಗೋ ನಮ್ಮ ಮಕ್ಕಳು ಸೆವೆನ್ ಪರ್ಸೆಂಟಲ್ಲಿ ಒಂದು ವರ್ಷ ಎಷ್ಟೋ ಅನುಕೂಲ ಆಗುತ್ತೆ ಅಂತ. ಇಲ್ಲ, ನಾವು ಸದ್ಯಕ್ಕೆ ಏನೂ ತೀರ್ಮಾನ ಮಾಡೋಕ್ಕಾಗಲ್ಲ. ಆಯಿತು, ಟು ಎನೂ ಬೇಡ ಅಂತೀರಿ, ಟು ಡಿನೂ ಬೇಡ ಅಂತೀರಿ, ಸೆಂಟ್ರಲ್ ಒ ಬಿ ಸಿ ಮಾಡೋಕ್ಕೆ ನಿಮ್ಗೆ ಯಾವುದೂ ಸಮಸ್ಯೆ ಇಲ್ಲ, ಅದು ಕೇವಲ ಪೋಷಣೆ ಮಾಡುವಂಥ ಕೆಲಸ.
ನೀವು ಅದನ್ನು ಶಿಫಾರಸು ಮಾಡಿ. ಪಂಚಮಸಾಲಿ ಅಷ್ಟೇ ಅಲ್ಲ, ಎಲ್ಲ ಲಿಂಗಾಯತ ಉಪ ಸಮಾಜಗಳಿಗೆ ಕೇಂದ್ರ ಸರ್ಕಾರಕ್ಕೆ ಒ ಬಿ ಸಿ ಮೀಸಲಾತಿ ಕೊಡ್ರಿ ಅಂತೇಳಿ, ಅದನ್ನಾದ್ರೂ ಮಾಡ್ರಿ ಅಂತೇಳಿ ನಮ್ಮ ಶಾಸಕರಾಗಿರ್ತಕ್ಕಂಥ ಬಸವ ಪಾಟೀಲ್ ಯತ್ನಾಳ್ ಅವರು, ವಿನಯ್ ಕುಲಕರ್ಣಿ ಅವರು ಮನವಿ ಮಾಡಿಕೊಂಡ್ರು. ಇಲ್ಲ, ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡೋಕ್ಕಾಗಲ್ಲ ಅಂತಂದ್ರು. ಹಾಗಾಗಿ ನಮಗೇನು ಬೇಸರ ಆಯಿತು, ಎರಡು ವರ್ಷಗಳ ನಂತರದಲ್ಲಿ first time C M meeting ಕರೆದ್ರು, ಒಂದು ಭರವಸೆ ಕೊಡೋ ಕೆಲಸ ಮಾಡಿಲ್ಲ ಅಂದರೆ ನೀನು ಅನಿವಾರ್ಯ ಒಂದು ಉಗ್ರ ಹೋರಾಟ ಕರೆ ಕೊಡೋಣ, ಹೆಂಗೋ ನಮ್ಮ ಭಾಗಕ್ಕೆ ಬೆಳಗಾವಿ ಬಂದೇ ಬರ್ತಾರೆ, ಒಂದು ಉಗ್ರ ಹೋರಾಟ ಮೂಲಕವಾಗಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡುವಂಥ, ಸರ್ಕಾರದ ಮನವೊಲಿಸುವಂಥ ಹಕ್ಕನ್ನು ಕೇಳೋ ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ಅವತ್ತೇ ಹದಿನೆಂಟನೇ ತಾರೀಕು ಸಾಯಂಕಾಲ ನಾಲ್ಕು.